ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಲ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನಿತ್ಯರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಮೇ ಇಪ್ಪತ್ತ್ನಾಲ್ಕು ಶುಕ್ರವಾರದ ನಿತ್ಯರಾಶಿ ಭವಿಷ್ಯದ ಅವಲೋಕನ. ಮೊದಲು ಈ ದಿನ ತಮ್ಮ ಹುಟ್ಟುಹಬ್ಬ ಬರ್ತ್ಡೇ ಆಚರಿಸಿಕೊಳ್ಳುವಂಥ ಎಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು, ಹ್ಯಾಪಿ ಬರ್ತ್ಡೇ. ಹಾಗೆಯೇ ವಿವಾಹ ವಾರ್ಷಿಕ ಮಹೋತ್ಸವ ಅಥವಾ ಇನ್ನಿತರ ಶುಭ ಸಮಾರಂಭಗಳನ್ನು ಆಯೋಜಿಸುವವರೆಗೂ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ ಈ ದಿನದ ಪಂಚಾಂಗ ವಿಚಾರ. ಮೇ ಇಪ್ಪತ್ತ್ನಾಲ್ಕು ಶುಕ್ರವಾರ, ಕ್ರೋಧಿ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸದ ಬಹುಳ ಪಾಡ್ಯಮಿ ಅಥವಾ ವೈಶಾಖ ಬಹುಳ ಪ್ರಥಮ ತಿಥಿ, ಸೌರಮಾನದ ಅನುಸಾರ ವೃಷಭ ಮಾಸ, ವೈಯಾಶಿ ಮಾಸ ಇಲ್ಲವ ಬೇಷ ತಿಂಗಳಿನ ಹನ್ನೊಂದನೇ ದಿನ. ಈ ದಿನದ ನಿತ್ಯ ನಕ್ಷತ್ರವು ಅನುರಾಧ ನಕ್ಷತ್ರ, ಯೋಗ ಶಿವಯೋಗ, ಕರಣ ಬಾಲವಕರಣ, ಸೂರ್ಯ ಉದಯ ಬೆಳಗ್ಗೆ ಐದು ಗಂಟೆ ಐವತ್ತ್ಮೂರು ನಿಮಿಷ, ಸೂರ್ಯ ಅಸ್ತಮಾನ ಸಾಯಂಕಾಲ ಆರು ಗಂಟೆ ನಲವತ್ತು ನಿಮಿಷ. ಈ ದಿನದ ರಾಹುಕಾಲದ ಅವಧಿ ಶುಕ್ರವಾರದ ರಾಹುಕಾಲದ ಅವಧಿ ಬೆಳಗ್ಗೆ ಹತ್ತು ನಲವತ್ತರಿಂದ ಹನ್ನೆರಡು ಹದಿನಾರು, ಹತ್ತು ನಲವತ್ತರಿಂದ ಹನ್ನೆರಡು ಹದಿನಾರು ರಾಹುಕಾಲದ ಅವಧಿ. ಮಳೆ ನಕ್ಷತ್ರವು ಕೃತ್ತಿಕಾ ನಕ್ಷತ್ರದ ನಾಲ್ಕನೇ ಪಾದ ಸಾಯಂಕಾಲವರೆಗೆ. ಜೊತೆಗೆ ರಾತ್ರಿ ಕಾಲದಲ್ಲಿ ಈ ದಿನ ಮಳೆ ನಕ್ಷತ್ರ ಬದಲಾಗುತ್ತೆ. ಇಂದಿನಿಂದ ರಾತ್ರಿ ಕಾಲದಲ್ಲಿ ಅಲ್ಲಿ ರೋಹಿಣಿ ನಕ್ಷತ್ರ ಬದಲಾಗುತ್ತೆ. ಹಾಗಾಗಿ ರೋಹಿಣಿ ಮಳೆ ಆರಂಭ ಆಗುತ್ತೆ. ಮಧ್ಯರಾತ್ರಿ ಬಳಿಕ ಅಲ್ಲಿ ರೋಹಿಣಿ ಮಳೆಯ ಒಂದು ನಕ್ಷತ್ರ ಬದಲಾಗುವ ಕಾರಣ ರೋಹಿಣಿ ಮಳೆ ಆರಂಭ ಆಗುತ್ತೆ. ಕೃತ್ತಿಕಾ ನಕ್ಷತ್ರದಲ್ಲಿ ಅಲ್ಲಿ ಅಲ್ಲಲ್ಲಿ ಹೆಚ್ಚಿನ ಒಂದು ಮಳೆಗಳು ಆಗುತ್ತವೆ. ಜೊತೆಗೆ ಕೆಲವೊಂದು ವಿಚಾರದಲ್ಲಿ ಈ ಮಳೆಗಳಿಂದ ಕೆಲವೊಂದು ಹಾನಿಗಳು ಸಹ ವರದಿಯಾಗುತ್ತವೆ ಕೃತ್ತಿಕಾ ಮಳೆಯಲ್ಲಿ. ಇನ್ನು ರೋಹಿಣಿ ಮಳೆ ಹಾಗೆ ಅಲ್ಲಿ ಕೆಲವೊಂದು ಜಾಗದಲ್ಲಿ ಅತಿವೃಷ್ಟಿ, ಕೆಲವೊಂದು ಭಾಗದಲ್ಲಿ ಅನಾವೃಷ್ಟಿ ಕೊಡುವಂಥ ಒಂದು ಸಾಧ್ಯತೆ ಇರುತ್ತೆ. ಯಾಕಂದರೆ ರಾತ್ರಿ ಕಾಲದಲ್ಲಿ ಅಲ್ಲಿ ಆಗುವಂಥ ಲಗ್ನ ಸಂಚಾರ ಜೊತೆಗೆ ಅಲ್ಲಿ ಮಂಗಳ ಮತ್ತು ರಾಹುವಿನ ಯುತಿ ಇರುವಂಥ ಮೀನ ಲಗ್ನದಲ್ಲಿ ಮೀನ ಲಗ್ನದಲ್ಲಿ ಅಲ್ಲಿ ಶ್ರೀ ರೋಹಿಣಿ ಪ್ರವೇಶ ಆಗುತ್ತೆ. ರೋಹಿಣಿ ಪ್ರವೇಶ ಆದಂತಹ ಈ ಮಳೆಯಲ್ಲಿ ಕೆಲವೊಂದು ಭಾಗದಲ್ಲಿ ಅತಿಯಾದ ಮಳೆಯು, ಕೆಲವೊಂದು ಭಾಗದಲ್ಲಿ ಮಳೆ ಬಾರದೆ ತೊಂದರೆಗಳು ಬರುವಂಥದ್ದು ಅಥವಾ ಇನ್ನಷ್ಟು ಸೆಕೆ ಅಥವಾ ಉಷ್ಣತೆ, ಉಷ್ಣ ಗಾಳಿಯು ಹೆಚ್ಚಳಾಗುವಂಥದ್ದು ಕೆಲವೊಂದು ಭಾಗದಲ್ಲಿ ಕಂಡುಬರುತ್ತೆ. ಇನ್ನು ಕೆಲವೊಂದು ಭಾಗದಲ್ಲಿ ಆಲಿಕಲ್ಲು ಸಹಿತ ಮಳೆ, ಕೆಲವೊಂದು ಭಾಗದಲ್ಲಿ ದಿಢೀರ್ ಪ್ರವಾಹ ಆಗುವಂಥದ್ದು ಇವೆಲ್ಲ ಈ ರೋಹಿಣಿ ಮಳೆಯಲ್ಲಿ ಕಂಡುಬರುತ್ತೆ. ಯಾಕಂದರೆ ಮುಂದಿನ ಹದಿಮೂರು ದಿನಗಳ ಕಾಲ ಇರುವಂಥ ಈ ರೋಹಿಣಿ ನಕ್ಷತ್ರದ ಮಳೆ ಈ ಜೂನ್ನ ಆರಂಭದ ನಿರ್ಣಾಯಕ ಮಳೆ ಅಥವಾ ನಮ್ಮ ಮಾನ್ಸೂನ್ ಅಂತ ಹೇಳ್ತೀವಿ, ಮುಂಗಾರು ಮಳೆ. ಆ ಮುಂಗಾರು ಮಾರುತಕ್ಕೆ ಪೂರಕವಾಗಿರುವಂಥ ನಕ್ಷತ್ರದಲ್ಲಿ ಇದು ರೋಹಿಣಿ ನಕ್ಷತ್ರ ಬಂದಿದೆ. ಆದರೆ ಈ ಬಾರಿ ಆ ರೋಹಿಣಿ ನಕ್ಷತ್ರದಲ್ಲಿ ಫಿಫ್ಟಿ ಫಿಫ್ಟಿ ಥರ ರಿಸಲ್ಟ್ ಇದೆ. ಅಂದರೆ ಕೆಲವೊಂದು ಭಾಗದಲ್ಲಿ ಅತಿವೃಷ್ಟಿ, ಕೆಲವೊಂದು ಭಾಗದಲ್ಲಿ ಅನಾವೃಷ್ಟಿ. ಎಲ್ಲಿ ಮಳೆ ಒಂದು ತೀರಾ ಅವಶ್ಯಕತೆ ಇರುತ್ತೆ ಅಲ್ಲಿ ಮಳೆ ಬಾರದೆ ಇದ್ದು, ಎಲ್ಲಿ ಮಳೆ ಬಂದರೆ ತೊಂದರೆ ಜಾಸ್ತಿ ಆಗುತ್ತೋ ಅಂಥ ಭಾಗದಲ್ಲಿ ಜಾಸ್ತಿ ಮಳೆ ಬರುವಂಥ ಒಂದು ವೈಪರೀತ್ಯಗಳು ಅಲ್ಲಿ ಕುಜರಾಹುಗಳ ಒಂದು ಆ ಒಂದು ಲಗ್ನದಲ್ಲಿ, ಮೀನ ಲಗ್ನದಲ್ಲಿ ಇರುವಂಥ ರೋಹಿಣಿಯ ಕಾರಣದಿಂದ ಬರುವಂಥ ಸಾಧ್ಯತೆ ಇರುತ್ತೆ. ಇನ್ನು ಈ ದಿನದ ವೈಶಿಷ್ಟ್ಯ ಏನಂದರೆ ನಾರದ ಜಯಂತಿ. ಈ ದಿನ ನಾರದ ಮಹರ್ಷಿಗಳ ಜಯಂತಿಯನ್ನು ಆಚರಣೆ ಮಾಡ್ತಾರೆ. ಭಕ್ತ ಶ್ರೇಷ್ಠ ಅಥವಾ ಭಕ್ತಿ ಯೋಗದ ಒಂದು ಸ್ಥಾಪಕ ಅಥವಾ ಪ್ರತಿಪಾದಕರಾದಂತಹ ಈ ನಾರದರ ಒಂದು ಜಯಂತಿ. ಆದರೂ ತ್ರಿಲೋಕ ಸಂಚಾರಿ ಹೇಳ್ತಾರೆ. ಅವರಿಗೆ ಕಲಾಪ್ರಿಯರು ಅಂತ ಹೇಳ್ತಾರೆ. ಅವರು ಕಲೆ ಮತ್ತು ಈ ಸಾಹಿತ್ಯ, ಸಂಗೀತ, ಭಕ್ತಿ ಮಾರ್ಗವನ್ನು ಪ್ರತಿಪಾದಿಸಿದಂಥವರು, ಭಕ್ತಿ ಮಾರ್ಗದ ಮೂಲಕ ತ್ರಿಮೂರ್ತಿಗಳನ್ನು ಸಹ ಗೆದ್ದಂಥವರು. ಅಂತಹ ನಾರದ ಮಹರ್ಷಿಗಳ ಜಯಂತಿ ಈ ದಿನ ಆಚರಣೆ ಮಾಡುವಂಥ ಪದ್ಧತಿ ಇರುತ್ತೆ. ಇವೆಲ್ಲವೂ ಈ ದಿನದ ಒಂದು ಪಂಚಾಂಗ ವಿಚಾರಗಳನ್ನು ಗಮನಿಸ್ತಾ ಇತ್ತು. ಇನ್ನು ಗಮನಿಸೋಣ ರಾಶಿ ಭವಿಷ್ಯ. ಮೊದಲು ಮೇಷರಾಶಿ. ಮೇಷರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಹೆಚ್ಚಿನ ಏನು ಬದಲಾವಣೆಗಳಿಲ್ಲ. ನಿಮ್ಮ ದೈನಂದಿನ ವೃತ್ತಿ, ಚಟುವಟಿಕೆ, ವ್ಯಾಪಾರ, ಉದ್ಯೋಗ ಎಲ್ಲ ನಾರ್ಮಲಾಗಿ ನಡೆಯುವಂಥ ದಿನ. ಜೊತೆಗೆ ಕೆಲವೊಂದು ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಅಲ್ಲಿ ಕೆಲವೊಂದು ಚಂದ್ರನ ವೈಪರೀತ್ಯ, ಸೂರ್ಯನ ವೈಪರೀತ್ಯ, ಜೊತೆಗೆ ಇರತಕ್ಕಂಥ ರಾಹುವಿನ ಒಂದು ಕೆಲವೊಂದು ದೃಷ್ಟಿ ವೈಪರೀತ್ಯ, ಇವೆಲ್ಲವೂ ನಿಮಗೆ ಬ ಪರಸ್ಪರ ಬಾಂಧವ್ಯದಲ್ಲಿ ಕೊರತೆ ಬರ್ಬೋದು. ಮನಸ್ಸಿನಲ್ಲಿ ಸ್ವಲ್ಪ ನಕಾರಾತ್ಮಕ ಭಾವನೆ, ಜಗಳಗಳು, ಕಲಹಗಳು ಬರುವಂಥ ವಾತಾವರಣ ಇರುತ್ತೆ. ಇನ್ನು ಯಾವುದಾದ್ರೂ ಕೆಲಸ ಕಾರ್ಯಗಳಲ್ಲಿ ಅಡೆತಡೆ, ವಿಳಂಬಗಳು ಅನುಭವಕ್ಕೆ ಬರ್ಬೋದಾಗಿದೆ. ಆ ಬಗ್ಗೆ ಸ್ವಲ್ಪ ಗಮನ ವಹಿಸಬೇಕು. ನಿಮಗೆ ವಿಶೇಷವಾಗಿ ಗುರು, ಶುಕ್ರ ಈ ಗ್ರಹಗಳು ಈ ದಿನ ಪೂರಕವಾಗಿರೋ ಕಾರಣ ಹಣಕಾಸಿಗೆ ಅಥವಾ ನಿಮ್ಮ ನಿಮ್ಮ ವ್ಯಾಪಾರ, ವೃತ್ತಿ, ಉದ್ಯೋಗಕ್ಕೆ ಅಂಥದ್ದೇನು ಅಡೆತಡೆಗಳು, ತೊಂದರೆಗಳಿಲ್ಲ. ಅವೆಲ್ಲ ನಾರ್ಮಲಾಗಿ ನಡೀತಾ ಹೋಗುತ್ತೆ. ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ ಮಾಡೋರು ಈ ದಿನ ಸ್ವಲ್ಪ ಕೆಲವೊಂದು ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಗಮನಿಸಿಕೊಳ್ಳಿ. ಅಲ್ಲಿ ಕೆಲವೊಂದು ನಿಮಗೆ ತಪ್ಪು ಮಾಹಿತಿ ಅಥವಾ ರಾಂಗ್ ಇನ್ಫಾರ್ಮೇಷನ್ಗಳು ಅಥವಾ ತಪ್ಪಾದ ಒಂದು ದೋಷವುಳ್ಳಂಥ ಡಾಕ್ಯುಮೆಂಟ್ಗಳು ಇವೆಲ್ಲ ಅದರಿಂದ ಮೋಸ ಹೋಗುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕು ಮೇಷರಾಶಿಯವರು. ಇನ್ನು ಬಳಸುವಂಥ ಬಣ್ಣ ಯೆಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು ಮೂರು ಆರು ಏಳು ಎಂಟು, ತ್ರೀ ಸಿಕ್ಸ್ ಸೆವೆನ್ ಏಯ್ಟ್ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಮೇಷರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಬಳಿಕ ವೃಷಭ ರಾಶಿ. ವೃಷಭ ರಾಶಿಗೆ ಈ ದಿನ ಉತ್ತಮ ಫಲ ಕೊಡುವಂಥ ಶುಭ ದಿನ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿಗಳೆಲ್ಲ ಇವೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ ಇದೆ. ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ ಅಥವಾ ಕೃಷಿ ಚಟುವಟಿಕೆ, ಕೈಗಾರಿಕೆಗಳು, ಇಂಡಸ್ಟ್ರಿ ನಡೆಸೋರಿಗೆ ಉತ್ತಮ ಫಲ. ಅಥವಾ ರಿಯಲ್ ಎಸ್ಟೇಟ್ ಸಂಬಂಧಿತವಾದ ಕೆಲಸ ಕಾರ್ಯಗಳು ಮಾಡೋರು, ಕನ್ಸ್ಟ್ರಕ್ಷನ್ ಮಾಡೋರು, ಕಂಪ್ಯೂಟರು, ಸಾಫ್ಟ್ವೇರು, ಎಂಜಿನಿಯರಿಂಗ್ ಕ್ಷೇತ್ರ ಮುಂತಾದ ಹಲವಾರು ಕ್ಷೇತ್ರದ ವೃಷಭ ರಾಶಿಯವರಿಗೆ ಉದ್ಯೋಗ ಅವಕಾಶ ಇದೆ. ಅಥವಾ ಇಂತಹ ಕ್ಷೇತ್ರಗಳನ್ನು ನಡೆಸುವಂಥವರಿಗೆ ಅವರ ಒಂದು ಉದ್ಯಮದಲ್ಲಿ ಪ್ರಗತಿ ಇದೆ. ಜೊತೆಗೆ ಇದಲ್ಲದೆ ಈ ಗೃಹಿಣಿಯರು, ಮಹಿಳೆಯರಿಗೆ ಸಹ ಮನೆಯಲ್ಲಿ ನೆಮ್ಮದಿಯ ವಾತಾವರಣ, ಅಂದುಕೊಂಡಂಥ ವಸ್ತುಗಳನ್ನು ಕೊಳ್ಳುವಂಥ ಅವಕಾಶ, ವಸ್ತ್ರಾಭರಣ ಕೊಳ್ಳುವಂಥ ಅವಕಾಶ, ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶಗಳು ಈ ದಿನ ಒದಗಿ ಬರುತ್ತೆ ವೃಷಭ ರಾಶಿಯವರಿಗೆ. ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು ಎರಡು ನಾಲ್ಕು ಆರು ಒಂಬತ್ತು, ಟೂ ಫೋರ್ ಸಿಕ್ಸ್ ನೈನ್ ಸಂಖ್ಯೆ ಬಳಸ್ಬೋದು. ಎಲ್ಲ ವೃಷಭ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಮಿಥುನ ರಾಶಿ. ಮಿಥುನ ರಾಶಿಗೆ ಈ ದಿನ ಯಶಸ್ಸು, ಲಾಭ ಸಿಗುವಂಥ ಶುಭ ದಿನ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ಬಹಳ ನಿರೀಕ್ಷೆ ಇಟ್ಟಂಥ ಕೆಲಸ ಕಾರ್ಯಗಳು ಪ್ರಗತಿಯಾಗುವಂಥದ್ದು. ಭೂಮಿಗೆ ಸಂಬಂಧಪಟ್ಟದ್ದು, ಮನೆಗೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳಿಗೆ ವೇಗ ಸಿಗಲಿದೆ. ಕೃಷಿ ಚಟುವಟಿಕೆ ಮಾಡೋರಿಗೆ ಕೃಷಿಯಲ್ಲಿ ಉತ್ಸಾಹದಾಯಕ ವಾತಾವರಣ. ಹೊಸದರ ಆರಂಭ ಮಾಡುವಂಥವರಿಗೆ ಹೊಸದರ ಆರಂಭ ಮಾಡೋಕ್ಕೆ ಅವಕಾಶಗಳು, ಸ್ಟಾರ್ಟಪ್ಗಳನ್ನು ಮಾಡುವಂತಹ ಹಲವಾರು ನಿಮಗೆ ಚಾನ್ಸ್ಗಳು ಸಿಗುವಂಥದ್ದು. ಯಾವುದಾದ್ರೂ ಸಾಲಗಳಿಗೆ ಎಲ್ಲ ಪ್ರಯತ್ನ ಪಟ್ಟರೆ ಶೀಘ್ರವಾಗಿ ಸಾಲಗಳೆಲ್ಲ ಸ್ಯಾಂಕ್ಷನ್ ಆಗುವಂಥದ್ದು.
ಜೊತೆಗೆ ಸರ್ಕಾರ ಮೂಲದ ಅಥವಾ ಇನ್ನಿತರ ಯೋಜನೆಗಳ ಮೂಲದಿಂದ ಲಾಭಗಳು ಸಿಗುವಂಥದ್ದು. ಮಹಿಳೆಯರು, ಗೃಹಿಣಿಯರಿಗೆ ಸಹ ಮನೆಯಲ್ಲಿ ನೆಮ್ಮದಿ ವಾತಾವರಣ ಇರುತ್ತೆ. ಜೊತೆಗೆ ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಪ್ರಗತಿವಾಹಕ ವಾತಾವರಣ, ಯುವಕರು ಸಾಧಕರಿಗೆ ಉದ್ಯೋಗಾವಕಾಶ ಮುಂತಾದ ಹಲವಾರು ಶುಭ ಫಲಗಳನ್ನು ಈ ದಿನ ನಿರೀಕ್ಷೆ ಮಾಡ್ಬೋದು. ಈ ದಿನ ನೀವು ಬಳಸುವಂಥ ಬಣ್ಣ ಮಿಥುನ ರಾಶಿಯವರು ಸ್ನೋ ಅಥವಾ ಹಿಮದ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು ಎರಡು ನಾಲ್ಕು ಐದು ಆರು ಟೂ ಫೋರ್ ಫೈವ್ ಸಿಕ್ಸ್ ಸಂಖ್ಯೆ ಬಳಸ್ಬೋದಾಗಿದೆ. ಎಲ್ಲ ಮಿಥುನ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಆ ಬಳಿಕ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಗೆ ಅಲ್ಲಿ ಪಂಚಗ್ರಹಗಳ ಒಂದು ಬೆಂಬಲ ಅನುಕೂಲ ಇದೆ. ಸೂರ್ಯ, ಗುರು, ಬುಧ, ಶುಕ್ರರು ಪೂರಕವಾಗಿದ್ದಾರೆ. ಜೊತೆಗೆ ಕೇತು ಪೂರಕವಾಗಿರೋ ಕಾರಣ ಹಣಕಾಸು, ವೃತ್ತಿ, ವ್ಯಾಪಾರ, ಉದ್ಯೋಗ ಇವೆಲ್ಲವೂ ನಾರ್ಮಲಾಗಿ ಚೆನ್ನಾಗಿ ನಡೀತಾ ಹೋಗುತ್ತೆ. ಲಾಭ, ಆದಾಯ ಹೆಚ್ಚಳ ಆಗುತ್ತೆ. ಉದ್ಯಮಿಗಳಿಗೆ ಉದ್ಯಮದಲ್ಲಿ ಪ್ರಗತಿ, ಕೃಷಿಕರಿಗೆ ಕೃಷಿ ಚಟುವಟಿಕೆಯಲ್ಲಿ ಯಶಸ್ಸು, ಜೊತೆಗೆ ವೈದ್ಯಕೀಯ ಕ್ಷೇತ್ರ, ಶಿಕ್ಷಣ ಕ್ಷೇತ್ರದಲ್ಲಿ ಇತ್ಯಾದಿ ಕೆಲಸ ಮಾಡೋರಿಗೆ ಏನೋ ಒಂದು ಬಡ್ತಿನೋ ಇನ್ಕ್ರಿಮೆಂಟು ಇಂಪ್ರೂವ್ಮೆಂಟ್ಗಳು ಆಗುವಂಥದ್ದಿರುತ್ತೆ. ದೂರ ಪ್ರಯಾಣ ಮಾಡುವಂಥ ಯೋಗ ಕೆಲವರಿಗೆ ಒದಗಿ ಬರಲಿದೆ. ಈ ದಿನ ಕೆಲವು ಎಚ್ಚರಿಕೆ ಹೆಜ್ಜೆ ಬೇಕಂದರೆ ನೀವು ಕಲಹದ ಬಗ್ಗೆ, ವಿಶೇಷವಾಗಿ ನಿಮ್ಮ ಮನೆ ಮಂದಿ ಜೊತೆ ಕಲಹ ಬರ್ಬೋದು, ಸಹೋದ್ಯೋಗಿಗಳ ಜೊತೆ ಕಲಹ ಬರ್ಬೋದು, ಮೇಲಾಧಿಕಾರಿಗಳ ಜೊತೆಗೆ ಬಾಸ್ ಜೊತೆ ಕಲಹ ಬರ್ಬೋದು. ಹಾಗಾಗಿ ಮಾತಿನ ನಿಯಂತ್ರಣ ಈ ದಿನ ನಿಮಗೆ ಬಂದು ಒಬ್ಬ ಅವಶ್ಯಕತೆ ಇರುತ್ತೆ ಕಟಕ ರಾಶಿಯವರಿಗೆ. ಇನ್ನು ಕೆಲವೊಂದು ನಿಮಗೆ ಅವಮಾನಕರ ಘಟನೆ ಮನೆಯಲ್ಲಿಯೂ ಮನೆ ಹೊರಗೂ ಆಗ್ಬೋದು. ಆ ಬಗ್ಗೆಯೂ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ ನಿಮಗೆ. ಈ ದಿನ ಕಟಕ ರಾಶಿಯವರು ಬಳಸುವ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು ಒಂದು ಮೂರು ಐದು ಆರು ಏಳು one three five six seven ಸಂಖ್ಯೆ ಬಳಸ್ಬೋದು. ಎಲ್ಲ ಕಟಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಸಿಂಹರಾಶಿ. ಸಿಂಹರಾಶಿಗೆ ಸಾಮಾನ್ಯ ದಿನ ಅಷ್ಟಾಗಿರುತ್ತೆ. ಯಾವುದೇ ರೀತಿಯ ಹೆಚ್ಚಿನ ಬದಲಾವಣೆಗಳು ಕಂಡು ಬರ್ತಾಯಿಲ್ಲ. ಅದರಷ್ಟು ನಿಮಗೆ ಈ ದಿನ ಅಷ್ಟೊಂದು ಪೂರಕವಾಗಿಲ್ಲ. ಈ ದಿನ ನೀವು ಅಂದುಕೊಂಡ ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳು, ಅಡೆತಡೆಗಳು ಬರ್ಬೋದು. ಮನಸ್ಸಿಗೆ ಬೇಜಾರಾಗುವಂಥ ಮಾತುಗಳನ್ನು ಕೇಳೋದಾಗಲಿ ಅಥವಾ ನಿಮ್ಮನ್ನು ಇತರರು ಹೆಂಗೆ ಹಂಗಿಸುವಂತೆ, ನಿಂದಿಸುವಂತೆ ನಿಮಗೆ ಭಾಸ ಆಗುವಂಥದ್ದು, ಅಥವಾ ನೀವು ಮಾಡಿದ ಕೆಲಸ ಕಾರ್ಯಗಳಲ್ಲಿ ಅವರು ದೋಷವನ್ನು, ಹುಳುಕನ್ನು ಎತ್ತಿಹಿಡಿದು ನಿಮಗೆ ಅವಮಾನ ಮಾಡುವಂತೆ ಭಾಸ ಆಗುವಂಥದ್ದು, ಮನಸ್ಸಿಗೆ ಚಿಂತೆ ಆಗುವಂಥದ್ದು, ಬಂಧುಗಳು ಮಿತ್ರರು ಸಹ ನಿಮ್ಮಿಂದ ದೂರ ಆಗುವಂಥದ್ದು, ಈ ರೀತಿ ಅನೇಕ ರೀತಿಯ ವ್ಯಥೆ ಅಥವಾ ದುಃಖವನ್ನು ಕೊಡುವಂಥ ಘಟನೆಗಳು ಜರುಗಬಹುದಾಗಿದೆ. ಮನಸ್ಸನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಳಿ. ನಕಾರಾತ್ಮಕ ಭಾವನೆಯನ್ನು ಕಡಿಮೆ ಮಾಡಿಕೊಂಡು ಭಕ್ತಿ, ಧ್ಯಾನ, ಯೋಗ ಇತ್ಯಾದಿಗಳನ್ನು ಮಾಡಿಕೊಂಡು ಭಗವತ್ ಚಿಂತನೆ ಮಾಡಿ ಮುಂದಿನ ದಿನ ಖಂಡಿತ ಶುಭ ಬಂದೇ ಬರುತ್ತೆ ಅನ್ನೋ ನಿರೀಕ್ಷೆಯಲ್ಲಿ ಇರುತ್ತಾ ಇರಬೇಕಾಗತ್ತೆ. ಹೆಚ್ಚಿನ ಏನು ಗ್ರಹಗಳ ಬೆಂಬಲ ನಿಮಗೆ ವಿರುದ್ಧವಾಗಿರುವ ಕಾರಣ ಈ ದಿನ ನಿಮಗೆ ಸೂರ್ಯ ಅನುಗ್ರಹ ಒಂದೇ ನಿಮಗೆ ಕಾಪಾಡುವಂಥದ್ದು. ಅಂದರೆ ನಿಮ್ಮ ಆತ್ಮಶಕ್ತಿ ಅಂತ ಹೇಳ್ತಾರೆ. ಸೂರ್ಯನು ಆತ್ಮಕಾರಕ. ಹಾಗಾಗಿ ನಿಮ್ಮ ಒಂದು will power ಏನಿದೆ ಅದೇ ನಿಮ್ಮನ್ನು ಇವತ್ತು ಕಾಪಾಡುತ್ತೆ. ಇದನ್ನು ಬಳಸುವಂಥ ಏಕೈಕ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ. ಸಂಖ್ಯೆ ನಂಬರ್ ಒಂದು ಅಥವಾ ಒಂದನ್ನು ಬಳಸ್ಕೊಳ್ಳಿ. ಎಲ್ಲ ಸಿಂಹರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಆ ಬಳಿಕ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಈ ದಿನ ಉತ್ತಮ ಫಲಗಳ ಶುಭ ನಿರೀಕ್ಷೆ ಇರುತ್ತೆ. ಅದೃಷ್ಟ ನಿಮ್ಮ ಪಾಲಿಗಿದೆ. ಅಂದುಕೊಂಡ ಕೆಲಸ ಕಾರ್ಯಗಳು ಜಯ ಆಗುತ್ತೆ. ಗುರಿ ಮುಟ್ಟುವಂಥ ಒಂದು ಸಾಧನೆ ಮಾಡುವಂಥ ಒಂದು ನಿಮಗೆ ಹೆಮ್ಮೆಯ ದಿನ ಆಗಿರುತ್ತೆ. ವಿದ್ಯಾರ್ಥಿಗಳಿಗೆ, ಸಾಧಕರಿಗೆ, ಕ್ರೀಡಾಪಟುಗಳಿಗೆ ಅಥವಾ ಬೇರೆ ಬೇರೆ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪಾಲ್ಗೊಳ್ಳೋರಿಗೆ ಅದರ ಯಶಸ್ಸು ಸಿಗಲಿದೆ. ಬಂಧುಗಳ ಸಹಕಾರ, ಮಿತ್ರರ ಸಹಕಾರ ಸಿಗುವಂಥದ್ದು. ಅನಿಶ್ ಅನಿರೀಕ್ಷಿತವಾಗಿ ಹಣಕಾಸಿನ ಲಾಭ ಆಗುವಂಥದ್ದು. ಹಿಂದೆ ಮಾಡಿದ ಯಾವುದೇ ಪ್ರಯತ್ನಕ್ಕೆ ಇಂದು ಉತ್ತಮ ಫಲ, ಪ್ರಶಸ್ತಿ, ಪುರಸ್ಕಾರ ಅಥವಾ ಸನ್ಮಾನಗಳು ಬರುವಂಥದ್ದು.
ವಿಶೇಷವಾದ ಶುಭ ಕಾರ್ಯಗಳಲ್ಲಿ ನಿಮಗೆ ಪ್ರಸಿದ್ಧ ವ್ಯಕ್ತಿಗಳ ಭೇಟಿಯಾಗುವಂಥದ್ದು, ಗುರು ಅನುಗ್ರಹ ನಿಮಗೆ ಆಗುವಂಥದ್ದು. ಈ ರೀತಿ ಹಲವಾರು ಮನಸ್ಸಿಗೆ ಖುಷಿ ಕೊಡುವಂಥ ಘಟನೆಗಳು ಜರುಗಲಿವೆ ಕನ್ಯಾ ರಾಶಿಯವರಿಗೆ. ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣವನ್ನು ಬಳಸಿಕೊಳ್ಳಿ. ಸಂಖ್ಯೆಗಳು ಎರಡು ಮೂರು ಐದು ಆರು ಎಂಟು ಟೂ ತ್ರೀ ಫೈವ್ ಸಿಕ್ಸ್ ಏಯ್ಟ್ ಸಂಖ್ಯೆಯನ್ನು ಬಳಸುವುದಾಗಿದೆ. ಎಲ್ಲ ಕನ್ಯಾ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಬಳಿಕ ತುಲಾರಾಶಿ. ತುಲಾರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಹಣಕಾಸಿನ ಬಗ್ಗೆ, ಆರೋಗ್ಯದ ಬಗ್ಗೆ ಮುನ್ನೆಚ್ಚರಿಕೆ ಬೇಕು. ಮಾತಿನ ಬಗ್ಗೆ ಸಹ ಎಚ್ಚರಿಕೆ ಬೇಕು. ಹಾಗಾಗಿ ತನು ಮನ ಧನದ ಒಂದು ಎಚ್ಚರಿಕೆ ಜೊತೆಗೆ ಮಾತಿನ ನಿಗಾ ಬೇಕಾಗುತ್ತೆ. ಆತುರ ನಿರ್ಧಾರ ಬೇಡ. ಅಪರಿಚಿತರಲ್ಲಿ ಏನಾದರೂ ನೀವು ಹೂಡಿಕೆ ಮಾಡೋದು, ಇನ್ವೆಸ್ಟ್ ಮಾಡೋದು, ಒಪ್ಪಂದ ಮಾಡಲಿಕ್ಕೆಲ್ಲ ಹೋಗಬೇಡಿ. ಪರಿಚಿತರಲ್ಲೂ ಸಹ ಹಾಗೆ ಯಾವುದೇ ರೀತಿಯ ಹಣಕಾಸಿನ ವ್ಯವಹಾರಕ್ಕೆ ಮಾಡುವಾಗ ಎರಡೆರಡು ಬಾರಿ ಯೋಚನೆ ಮಾಡಿ ಅದರ ಸಾಧಕ ಬಾಧಕ ತಿಳಿಸ್ಕೊಳ್ಬೇಕು. ಜೊತೆಗೆ ಆನ್ಲೈನಲ್ಲಿ ಬೇರೆ ರೀತಿಯ ಮೆಸೇಜ್ಗಳಿಗೆ ಅಥವಾ ಆಮಿಷಗಳಿಗೆ ಒಳಗಾಗುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಸಹ ಗಮನ ಬೇಕು ತುಲಾರಾಶಿಯವರಿಗೆ. ನಿಮ್ಮ ಹಣಕಾಸು ಅಥವಾ ನಿಮ್ಮ ಒಡವೆ ವಸ್ತುಗಳ ಬಗ್ಗೆ ಸಹ ಮುನ್ನೆಚ್ಚರಿಕೆ ಕಾಳಜಿ ಬೇಕಾಗುತ್ತೆ. ಇಲ್ಲದೆ ನಿಮ್ಮ ಒಂದು ಕೆಲವೊಂದು ಮಿತ್ರರು ಸಹ ಇದು ನಿಮಗೆ ವಿರುದ್ಧವಾಗಿ ವರ್ತಿಸುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆಯೂ ಗಮನ ಬೇಕು ತುಲಾರಾಶಿಯವರು. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು, ತಲೆನೋವು, ಕಣ್ಣು ನೋವು ಇತ್ಯಾದಿಗಳು ಕಾಣಿಸ್ಕೋಬೋದು. ಅದನ್ನು ಸೂಕ್ತವಾದ ಚಿಕಿತ್ಸೆಯಿಂದ ಸರಿಪಡಿಸಿಕೊಳ್ಬೇಕು. ಈ ದಿನ ತುಲಾರಾಶಿಯವರು ಬಳಸುವ ಬಣ್ಣ ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು ನಾಲ್ಕು ಆರು ಒಂಬತ್ತು ಫೋರ್ ಸಿಕ್ಸ್ ನೈನ್ ಸಂಖ್ಯೆ ಬಳಸ್ಬೋದು. ಎಲ್ಲ ತುಲಾರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಬಳಿಕ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಈ ದಿನ ಶುಭ ಲಾಭದ ದಿನ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಬಂಧು ಬಾಂಧವರ ಜೊತೆಗೆ ಉತ್ತಮ ಬಾಂಧವ್ಯ ಮೆರೆಯುವಂಥದ್ದು, ಅನೇಕ ರೀತಿಯ ಶುಭ ಕಾರ್ಯಗಳಿಗೆ ಸಿದ್ಧತೆಗಳನ್ನು ಮಾಡುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಯೋಗ, ಬಂಧುಗಳ ಜೊತೆಗೆ ಏನಾದರೂ ವಿಶೇಷವಾದ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಯೋಗ, ಸು ಉತ್ತಮವಾದ ಭೋಜನವನ್ನು ಸವಿಯುವಂಥ ಅವಕಾಶ ಇತ್ಯಾದಿ ಅನೇಕ ಶುಭಗಳನ್ನು ನಿರೀಕ್ಷೆ ಮಾಡ್ಬೋದು. ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಅವರವರ ಸಾಧನೆಗೆ ಹೆಚ್ಚಿನ ಮನ್ನಣೆಗಳು, ಪ್ರಶಸ್ತಿಗಳು ಸಿಗ್ಬೋದು. ಉದ್ಯೋಗ ರಹಿತರಿಗೆ ಉದ್ಯೋಗ ಅವಕಾಶ ಸಿಗುತ್ತೆ. ಜೊತೆಗೆ ಉದ್ಯೋಗದಲ್ಲಿದ್ದವರಿಗೆ ಅವರ ಉದ್ಯೋಗದಲ್ಲಿ ಬಡ್ತಿ, ಪ್ರಮೋಷನ್ಗಳು ಸಿಗುವಂಥದ್ದು. ವ್ಯಾಪಾರಿಗಳಿಗೆ ಪ್ರಗತಿ, ಆಹಾರ ಧಾನ್ಯ ಅಥವಾ ಕೃಷಿ ಚಟುವಟಿಕೆ ಅಥವಾ ತೋಟಗಾರಿಕೆ, ಹೈನುಗಾರಿಕೆ ಮಾಡುವಂಥವರಿಗೆ ಅನೇಕ ರೀತಿಯ ಸರ್ಕಾರದ ಯೋಜನೆಗಳ ಲಾಭ ಎಲ್ಲ ಸಿಗುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳನ್ನು ಈ ದಿನ ವೃಶ್ಚಿಕ ರಾಶಿ ಎಲ್ಲ ವರ್ಗದ ನಿರೀಕ್ಷೆ ಮಾಡ್ಬೋದು. ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಎಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು ಎರಡು ಮೂರು ಐದು ಏಳು ಟೂ ತ್ರೀ ಫೈವ್ ಸೆವೆನ್ ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ವೃಶ್ಚಿಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಧನುಸು ರಾಶಿ. ಧನುಸು ರಾಶಿಗೆ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಹೆಚ್ಚಿನ ಗ್ರಹಗಳ ಒಂದು ಬೆಂಬಲ ನಿಮಗೆ ಇರದ ಕಾರಣ ಈ ದಿನ ಕೆಲವೊಂದು ವಿಚಾರದಲ್ಲಿ ವಿಕ್ಷಿಪ್ತತೆ, ಮನಸ್ಸಲ್ಲಿ ಚಿಂತೆ, ಆತಂಕ, ಭಯ ಮಾಡುವಂಥದ್ದು. ಜೊತೆಗೆ ಅಂದುಕೊಂಡ ಕೆಲಸ ಕಾರ್ಯಗಳು ವಿಳಂಬವಾಗಿ ಆಗ್ಬೋದು ಅಥವಾ ಅಡೆತಡೆಗಳು ಹೆಚ್ಚಳ ಆಗುವಂಥದ್ದು. ಸೂರ್ಯನ ಅನುಗ್ರಹ ಜೊತೆಗೆ ವಿಶೇಷವಾಗಿ ಇರುವಂಥ ಕೇತು ಮತ್ತು ಶನಿ ಮಹಾತ್ಮರ ಅನುಗ್ರಹ ಹೊರತುಪಡಿಸಿ ಇತರ ಆರು ಗ್ರಹಗಳ ವೈರುಧ್ಯ ಇರೋ ಕಾರಣ ನಿಮಗೆ ಕೆಲವೊಂದು ಶತ್ರು ಪೀಡೆಯ ಅನುಭವ ಆಗ್ಬೋದು. ಜೊತೆಗೆ ಗುಪ್ತ ಶತ್ರುಗಳ ಕಾಟ ಸಹ ಅನುಭವ ಆಗ್ಬೋದಾಗಿದೆ. ಈ ದಿನ ಸ್ವಲ್ಪ ನೀವು ಎಚ್ಚರವಾಗಿ ಇರಬೇಕಾಗತ್ತೆ. ಆತುರ ನಿರ್ಧಾರ ಬೇಡ. ಯಾವುದೇ ಹೊಸದರ ಆರಂಭ ಇದರ ಅಷ್ಟು ಒಳ್ಳೆಯದಲ್ಲ ಧನುರಾಶಿಯವರಿಗೆ. ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರಣದ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು ಒಂದು ಏಳು ಎಂಟು ಒನ್ ಸೆವೆನ್ ಏಯ್ಟ್ ಸಂಖ್ಯೆ ಬಳಸಿಕೊಳ್ಳಿ. ಎಲ್ಲ ಧನುರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಬಳಿಕ ಮಕರ ರಾಶಿ. ಮಕರ ರಾಶಿಗೆ ಶುಭ ಲಾಭದ ದಿನ. ಷಡ್ಗ್ರಹಗಳ ಬೆಂಬಲ ಇರುವಂಥ ಈ ಒಂದು ದಿನದಲ್ಲಿ ಮತ್ತಷ್ಟು ನಿಮಗೆ ಶುಭ ಫಲಗಳು ಆಗಲಿವೆ. ಹಲವಾರು ದಿನಗಳಿಂದ ನಿಮಗೆ ಕೆಲವೊಂದು ಗ್ರಹಗಳು ಹೆಚ್ಚಿನ ಉತ್ತಮ ಫಲವನ್ನು ಕೊಡ್ತಾ ಬಂದಿವೆ. ಸಾಡೆ ಸಾತಿಯ ಕೊನೆಗೊಳ್ಳುವಂಥ ಹಂತದಲ್ಲಿ ಇನ್ನಷ್ಟು ಗ್ರಹಗಳಿಂದ ನಿಮಗೆ ಶುಭ ಫಲಗಳು ಆಗಲಿವೆ. ಈ ದಿನವೂ ಅಂದುಕೊಂಡ ಕೆಲಸ ಕಾರ್ಯಗಳು ಆಗಲಿವೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ, ಹಣಕಾಸಿನ ಹರಿವು ಉತ್ತಮ ಆಗುವಂಥದ್ದು, ಆರೋಗ್ಯದಲ್ಲಿ ಸುಧಾರಣೆ ಆಗುವಂಥದ್ದು. ಹಿಂದೆ ನೀವು ಕಳೆದಂಥ ಯಾವುದೇ ಒಂದು ಕಳೆದುಕೊಂಡಂಥ ಯಾವುದೇ ಒಂದು ವಸ್ತು ಆಗಲಿ ಅಥವಾ ಯಾವುದೇ ಒಂದು ವಿಚಾರದ ಒಂದು ಸಂದೇಶ ಆಗಲಿ ಅದು ಈ ದಿನ ನಿಮಗೆ ಮರಳಿ ಸಿಗುವಂಥದ್ದು. ಬಂಧು ಮಿತ್ರರ ಸಹಕಾರ ಸಿಗುವಂಥದ್ದು, ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂಥದ್ದು. ಈ ರೀತಿ ಹಲವಾರು ಶುಭ ಫಲಗಳನ್ನು ಈ ದಿನ ಮಕರ ರಾಶಿಯವರು ನಿರೀಕ್ಷೆ ಮಾಡ್ಬೋದು. ಸಾಡೆ ಸಾತಿಯ ಪ್ರಭಾವದಿಂದ ನೊಂದು ಬಂದಂತಹ ಈ ಮಕರ ರಾಶಿಯವರಿಗೆ ಇಂದಿನ ಒಂದು ಶುಭ ಘಟನೆಗಳು, ಶುಭ ಸನ್ನಿವೇಶಗಳು ಅನೇಕ ರೀತಿಯ ಉತ್ತಮ ಫಲವನ್ನು ಕೊಡಲಿವೆ. ನಿಮ್ಮ ವ್ಯಾಪಾರ ವೃತ್ತಿಯಲ್ಲಿ ಅನೇಕ ಪ್ರಗತಿದಾಯಕ ಲಕ್ಷಣಗಳು ಕಂಡುಬರಲಿವೆ. ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು ಎರಡು ಮೂರು ನಾಲ್ಕು ಐದು ಆರು ಒಂಬತ್ತು, two three four five six nine ಸಂಖ್ಯೆ ಬಳಸಿಕೊಳ್ಳಿ. ಎಲ್ಲ ಮಕರ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಬಳಿಕ ಕುಂಭರಾಶಿ. ಕುಂಭರಾಶಿಗೂ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇದೆ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ, ಅನೇಕ ರೀತಿಯ ಕೊಡುಗೆಗಳು ಸಿಗುವಂಥದ್ದು, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುವಂಥದ್ದು, ಮಹಿಳೆಯರು ಗೃಹಿಣಿಯರಿಗೆ ಮನೆಯಲ್ಲಿ ನೆಮ್ಮದಿ ವಾತಾವರಣ, ಬಂಧುಗಳ ಸಹಕಾರ, ಇಷ್ಟ ಮಿತ್ರರ ಸಹಕಾರ ಸಿಗಲಿದೆ. ಸಾಡೆ ಸಾತಿಯ ಒಂದು ಭೀಕರ ಪರಿಣಾಮದ ಮಧ್ಯೆಯೂ ಈ ದಿನ ಚೇತರಿಕೆ ಕೊಡುವಂಥ ಚಂದ್ರ ಮತ್ತು ಶುಕ್ರರು ವಿಶೇಷವಾಗಿ ಆಶೀರ್ವಾದ ಮಾಡ್ತಾರೆ. ಹಣಕಾಸಿನ ಸಮಸ್ಯೆ ನೀಗುತ್ತೆ ಅಥವಾ ನಿಮಗೆ ಬೇಕಾದ ಹಣಕಾಸು ನಿಮಗೆ ಬಂದು ಕೈ ಸೇರುವಂಥದ್ದು. ಈ ರೀತಿ ಅನೇಕ ಶುಭ ಸಂದೇಶಗಳು ಈ ದಿನ ಕುಂಭರಾಶಿಯವರ ಜೀವನದಲ್ಲಿ ನಡೆಯಲಿವೆ. ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು ಎರಡು ಮತ್ತು ಆರು, ಟೂ ಆ್ಯಂಡ್ ಸಿಕ್ಸ್ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಕುಂಭರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಕೊನೆಯದಾಗಿ ಮೀನರಾಶಿ. ಮೀನರಾಶಿಗೆ ಈ ದಿನ ಖರ್ಚುಗಳ ಒಂದು ದಿನ ಆಗಿರುತ್ತೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಅನೇಕ ರೀತಿಯ ಅಡೆತಡೆಗಳು ಬರ್ಬೋದು. ಖರ್ಚುಗಳು ಹೆಚ್ಚಳ ಆಗುವಂಥದ್ದು, ಲಾಭ ಆದಾಯ ಕಡಿಮೆ ಆಗುವಂಥದ್ದು, ಮನಸ್ಸಿಗೆ ಚಿಂತೆ, ಆತಂಕ, ಭಯ ಮೂಡುವಂಥ ಘಟನೆಗಳು ಬರ್ಬೋದು. ಜೊತೆಗೆ ನಿಮ್ಮ ಮಿತ್ರರಾಗಲಿ ಬಂಧುಗಳಾಗಲಿ ನಿಮ್ಮನ್ನು ಹೀಯಾಳಿಸುವಂಥ ಅಥವಾ ನಿಂದಿಸುವಂಥ ಕೆಲಸಗಳನ್ನು ಮಾಡಿ ಆದರೆ ನಿಮಗೆ ಇನ್ನಷ್ಟು ಮನಸ್ಸಿಗೆ ಆತಂಕ ಘಾಸಿ ಆಗುವಂಥದ್ದು. ಹಾಗಾಗಿ ಈ ದಿನ ನೀವು ನಡವಳಿಕೆ, ಮಾತಿನ ಬಗ್ಗೆ ಜೊತೆಗೆ ಖರ್ಚು ವೆಚ್ಚಗಳ ಬಗ್ಗೆ ಎಚ್ಚರವಾಗಿರಬೇಕು. ನಿಮ್ಮದೇ ತಪ್ಪಿನಿಂದ ನೀವು ಹಣವನ್ನು ಕಳೆದುಕೊಳ್ಳುವಂಥದ್ದಾಗಲಿ ಅಥವಾ ನಷ್ಟ ಕಷ್ಟಗಳನ್ನು ಅನುಭವಿಸುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಧನ ನಿಯಂತ್ರಣ, ಮನೋ ನಿಯಂತ್ರಣ ಮತ್ತು ವಾಕ್ ಅಂದರೆ ಮಾತಿನ ನಿಯಂತ್ರಣ ಇದನ್ನು ಮಾಡಬೇಕು. ಮೀನರಾಶಿಯವರು ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು ಒಂದು ಐದು ಆರು, ಒನ್ ಫೈವ್ ಸಿಕ್ಸ್ ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಮೀನರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಇಲ್ಲಿವರೆಗೆ ಮೇ ಇಪ್ಪತ್ತ್ನಾಲ್ಕು ಶುಕ್ರವಾರದ ನಿತ್ಯರಾಶಿ ಭವಿಷ್ಯದ ವಿಶ್ಲೇಷಣೆ ಮಾಡಲಾಗಿದೆ. ಇಲ್ಲಿ ಬರತಕ್ಕಂಥ ಫಲದಲ್ಲಿ ಕೆಲವೊಂದು ರಾಶಿಗೆ ಉತ್ತಮ, ಕೆಲವೊಂದು ರಾಶಿಗೆ ಮಧ್ಯಮ ಹಾಗೂ ಕೆಲವೊಂದು ರಾಶಿಗೆ ಸ್ವಲ್ಪ ಸಂಕಷ್ಟ ಫಲಗಳು ವ್ಯಕ್ತವಾಗಿವೆ. ಈ ಮಧ್ಯಮ ಅಥವಾ ಸಂಕಷ್ಟಾದಿ ಫಲಗಳಿಂದ ವಿಚಲಿತರಾಗದೆ ನಿಮ್ಮ ದೈನಂದಿನ ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣಗಳಲ್ಲಿ ನೀವು ಶ್ರದ್ಧೆಯಿಂದ ನಿಷ್ಠೆಯಿಂದ ಪಾಲ್ಗೊಳ್ಳಿ.
ಭಗವಂತ ಭಕ್ತಿಯನ್ನು ಅಥವಾ ನವಗ್ರಹಗಳ ಭಕ್ತಿಯನ್ನು, ದೇವತಾ ಆರಾಧನೆಯನ್ನು ಮಾಡ್ತಾ ಬನ್ನಿ. ಸಾಧ್ಯತೆ ಇದ್ದವರು ಆವಾಗವಾಗ ದಾನ ಧರ್ಮಗಳನ್ನು, ಸಮಾಜ ಸೇವೆಯನ್ನು, ಸಮಾಜಕ್ಕೆ ಅನುಕೂಲವಾದಂಥ ಕೆಲವು ಉಪಕಾರದ ಕೆಲಸಗಳನ್ನು ಮಾಡ್ತಾ ಬನ್ನಿ. ತಮಗೆಲ್ಲರಿಗೂ ಭಗವಂತನ ಕೃಪೆಯಿಂದ, ನವಗ್ರಹಗಳ ಆಶೀರ್ವಾದದಿಂದ ಯಶಸ್ಸು, ಕೀರ್ತಿ, ಜಯ ಲಾಭಗಳು ಸಿದ್ಧಿಯಾಗಲಿ. ಈ ವಾಹಿನಿಯ ನಿರಂತರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸರ್ವೇಷಾಣಂ ಸನ್ಮಂಗಲಾನಿ ಭವಂತು.